ಇದೀಗ ನಮ್ಮ ಜೊತೆಗೆ ಮಾತಾಡ್ಲಿಕ್ಕೆ ಅದೆಷ್ಟೋ ದೇವಿ ಮಹಾತ್ಮೆ ಯಕ್ಷಗಾನವನ್ನ ಆಡಿಸಿರುವಂತ ಅನುಭವವನ್ನ ಹೊಂದಿರತಕ್ಕಂಥ ಕಟೀಲು ಮೇಳ, ಅದೇ ರೀತಿ ಪ್ರಸಕ್ತ ಪಾವಂಜೆ ಮೇಳವನ್ನು ಕೂಡ ಸಮರ್ಥವಾಗಿ ಮುನ್ನಡೆಸ್ತಾ ಇರುವಂತ ಯಕ್ಷಗಾನದ ಕಾಮಧೇನು ಅಂತಾನೆ ಕರೆಯಲ್ಪಡುವಂತ, ಯಕ್ಷಗಾನದ ಕಲ್ಪವೃಕ್ಷ ಅಂತ ಕರೆಯಲ್ಪಡುವಂತ ಮತ್ತು ಖ್ಯಾತ ಭಾಗವತರಾಗಿರ್ತಕ್ಕಂಥ PATLA SATHISH SHETTY ಅವರು ನಮ್ಮ ಜೊತೆಗೆ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಪಟ್ಲರೇ, ನಮಸ್ಕಾರ.
ನಮಸ್ಕಾರ, ನಮಸ್ತೆ ಶ್ಯಾಮ್ ಅವರೇ.
ಅದೆಷ್ಟೋ ಯಕ್ಷಗಾನದಲ್ಲಿ ದೇವಿ ಮಹಾತ್ಮೆ ಪ್ರಸಂಗಗಳನ್ನ ಸಾವಿರಾರು ಪ್ರಸಂಗಗಳನ್ನು ತಾವು ಆಡಿಸಿದ್ದೀರಿ. ಅನೇಕ ದೇವಿ ಮಹಾತ್ಮೆಯಲ್ಲಿ ದೇವಿಯ ಸಾಕ್ಷಾತ್ಕಾರವನ್ನ ಅನೇಕ ಏನು ಸೇವಾಕರ್ತರಿಗೆ ಅಥವಾ ಅದನ್ನ ಯಾರು ಹರಕೆ ರೂಪದಲ್ಲಿ ಆಡಿಸ್ತಾರೆ ಅಂತ ಭಕ್ತರಿಗೆ ತಾವು ಸಾಕ್ಷಾತ್ಕಾರ ಮಾಡಿಸಿದಂತ ಒಬ್ಬ ಶ್ರೇಷ್ಠ ಭಾಗವತರು. ಮೊನ್ನೆ ಒಂದು ನಡೆದಂತ ದುರ್ಘಟನೆ, ನಾನು ಅದನ್ನು ಉಲ್ಲೇಖ ಮಾಡುವುದಿಲ್ಲ, ಆ ಘಟನೆಯ ಬಗ್ಗೆ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಇಲ್ಲ, ತುಂಬಾ ದುಃಖ ಆಗುತ್ತೆ, ತುಂಬಾ ಬೇಸರ ಆಗುತ್ತೆ. ಯಕ್ಷಗಾನವನ್ನು ಯಾವ ಮಟ್ಟಕ್ಕೆ ಇಳಿಸ್ತಾ ಇದ್ದಾರೆ ಎನ್ನುವುದಕ್ಕೂ ಅದು ಒಂದು ಸಾಕ್ಷಿ ಎಂಬುದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನಗೆ ತುಂಬಾ ನೋವಾಗುತ್ತದೆ. ಯಾವುದಕ್ಕೂ ಅಂತ ವಿಷಯಗಳಿಗೆ ರೆಸ್ಪಾನ್ಸ್ ಕೊಡ್ಲಿಕ್ಕೆ ನಮ್ಗೆ ಮನಸ್ಸಿಲ್ಲ ಶ್ಯಾಮ್ ಅವರೇ. ಆ ಪರಿಸ್ಥಿತಿ ಎದುರಾಗಿದೆ ನಮ್ಗೆ.
ಖಂಡಿತ ಖಂಡಿತ. ಓಕೆ, ಎಲ್ಲ ಒಂದು ಕಡೆ ಇವತ್ತು ಯಕ್ಷಗಾನವನ್ನ ಕರಾವಳಿಯಲ್ಲಿ ಒಂದು ಆರಾಧನೆ ಅಂತ ನಾವು ನಂಬುವಂತದ್ದು, ಅಥವಾ ಖುದ್ದು ನಾನಾಗಲೇ ಮಾತಾಡ್ತಾ ಹೇಳ್ತಾ ಇದ್ದೆ, ದೇವಿ ಪಾತ್ರಧಾರಿ ಮಾಡಿದಂಥವರು ಸಾಕ್ಷಾತ್ ದೇವಿಯೇ ಅಂತ ಕಾಣುವಂತದ್ದು. ಆತನಿಗೆ ಯಾರು ಸೇವೆ ಮಾಡಿಸ್ತಾರೆ ಅಂತ ಸೇವಕರ್ತರು ಹೋಗಿ ಮಾಲೆ ಅರ್ಪಣೆ ಮಾಡುವಂಥದ್ದು, ಆತನ ಪಾದ ಮುಟ್ಟಿ ನಮಸ್ಕಾರ ಮಾಡುವಂತದ್ದು ಕೂಡ ಇವತ್ತು ಒಂದು ನಡೆದುಕೊಂಡು ಬರುತ್ತಾ ಇದೆ ಅಂತ.
ಅಲ್ಲ, ಅದು ಸರಿಯೇ, ನೀವು ಹೇಳಿದ ವಿಚಾರ ಸತ್ಯವೇ. ಈಗ ನಾನು ಅದನ್ನು ವಿಡಿಯೋವನ್ನು ಗಮನಿಸಿದ್ದೇನೆ. ನನಗೂ ನನ್ನ ಮೊಬೈಲ್ ಅಲ್ಲಿ ಬಂದಾಗ ನನ್ನ ಗೆಳೆಯರು ತೋರಿಸಿದ್ರು ಅದನ್ನು ಆವಾಗ. ಆದ್ರೆ ಈಗ ಒಮ್ಮೆ ಒಂದೊಂದ್ ಸಲ ಈಗ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ಮೇಳಗಳಲ್ಲಿ ಖ್ಯಾತ ಪಾತ್ರಧಾರಿಗಳೇ ದೇವಿ ಮಾಡುವಾಗ ಸ್ವಲ್ಪ ಉಯ್ಯಾಲೆ ಆಚೆ ಈಚೆ ಅದು ಟೆಕ್ನಿಕಲಿ ಆದದ್ದು ನಾವು ತುಂಬಾ ಗಮನಿಸಿದ್ದೇವೆ.
ಓಕೆ ಓಕೆ,
ಅದರಷ್ಟಕ್ಕೆ ಬಿದ್ರೆ ಅಂದ್ರೆ ಕೇವಲ ಕೂತ್ಕೊಳ್ಳುವಾಗಲೇ ಕೆಲವು ಸಲ ಕುಳಿ ಅದರ ಕುಂಡಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದು ಆಚೆ ಈಚೆ ಆದ ಪರಿಸ್ಥಿತಿಗಳು ಕೂಡ ಇದೆ.
ಇದೆ ಖಂಡಿತ.
ಆದ್ರೆ ಈ ವಿಜುವಲ್ ಅನ್ನು ನೋಡುವಾಗ ಇದು ಆ ಪಾತ್ರಧಾರಿಯ ಸಂಪೂರ್ಣ ಮಿಸ್ಟೇಕ್.
ಹೌದು, ಹೌದು, ಅವನ ಅತಿರೇಕದ ವರ್ತನೆ ಇದಕ್ಕೆ ಕಾರಣ ಅಂತ ಅನಿಸ್ತಾ ಇದೆ.
ದೇವಿ ಪಾತ್ರ ಮಾಡಿ ಕಾಲಿ ಅದು ಡ್ರೆಸ್ಗಳ ಮೇಲೆ ಹೋಗಿ ಕಾಲಿನಾಡಿಗೂ ಕೂಡ ಅಲ್ಲಿ ಕಾಣ್ತದೆ.
ಎಸ್, ಖಂಡಿತ.
ಅವ ಎಲ್ಲಿ ಇದ್ದಾನೆ ಎಂಬುದು ಆ ಪಾತ್ರಧಾರಿಗೆ ಪರಿವೇ ಇಲ್ಲ ಅಂತ.
ಖಂಡಿತ ಖಂಡಿತ.
ಇದಕ್ಕೆ ಯಾರನ್ನು ದೂರಬೇಕು ಹೇಳಿ?
ಖಂಡಿತ.
ಪ್ರೇಕ್ಷಕರನ್ನು ದೂರದ, ಪಾತ್ರಧಾರಿಯನ್ನು ದೂರದ, ಸಂಘಟಕರನ್ನು ದೂರದ, ಯಾರನ್ನು ಹೇಳಿ ನಾವು?
ಖಂಡಿತ ಖಂಡಿತ.
ಇಂಥವರಿಗೆ ಆ ಪಾತ್ರಗಳನ್ನು ಕೊಡ್ತಾರಲ್ಲ, ಅದು ತಪ್ಪು ನಾನು ಹೇಳ್ತಾ ಇರೋದು.
ಖಂಡಿತ ಖಂಡಿತ ಖಂಡಿತ.
ನಾವು ಯಾರಿಗೆ ಯಾವುದನ್ನು ಕೊಡ್ಬೇಕೆನ್ನುವುದನ್ನು ನಾವು ಗಮನಿಸಬೇಕು.
ಖಂಡಿತ ಖಂಡಿತ ಖಂಡಿತ.
ಇದು ಆ ಕಲಾವಿದನ ತಪ್ಪಲ್ಲ, ನಾನು ಹೇಳ್ತಾ ಇರೋದು ಆ ಕಲಾವಿದನ ತಪ್ಪಲ್ಲ, ಕಲಾವಿದನಿಗೆ ಆ ಪಾತ್ರ ಕೊಟ್ಟವರದು ತಪ್ಪು.
ಖಂಡಿತ.
ಅವರಿಗೆ ಎಷ್ಟು ಅರ್ಹತೆ ಇದೆ, ಯಾವ ಪಾತ್ರವನ್ನು ಹೇಗೆ ಮಾಡ್ಬೇಕು ಎನ್ನುವುದು ಅರಿವೇ ಇಲ್ಲದ ಕಲಾವಿದನಿಗೆ ಒಂದು ಮೇಳದಲ್ಲಿ ಅಂತ ಪಾತ್ರ ಕೊಡುವವರದ್ದೇ ತಪ್ಪು, ಕಲಾವಿದನ ತಪ್ಪಲ್ಲ.
ಖಂಡಿತ ಖಂಡಿತ ಖಂಡಿತ.
ನಾನು ನೇರವಾಗಿ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ.
ಖಂಡಿತ ಖಂಡಿತ ಪಟ್ಲರೆ, ಒಟ್ಟಿನಲ್ಲಿ ಮುಂದಿನ ದಿನಗಳಲ್ಲಾದ್ರೂ ಒಂಚೂರು ಇಂಥ ಘಟನೆಗಳು ನಡೆಯದಿರಲಿ ಅನ್ನುವಂಥದ್ದು ಎಲ್ಲರ ಆಶೆ ಇರುವಂತದ್ದು.
ಖಂಡಿತ ನಮ್ಗೆ ಅದೇ ಬೇಸರ. ಅದು ಎಲ್ಲಿ ಚೌಕಟ್ಟು ಎಲ್ಲೇ ಮೀರಿ ಹೋಗ್ತದೆ. ಬೇಕು ಹೊಸತನಗಳು, ಯುವಕರು ಬರ್ತಾ ಇದ್ರೆ ಹೊಸತನಗಳು ಎಲ್ಲವೂ ಬೇಕು, ಹೌದು. ಆದ್ರೆ ಆ ಪರಿಧಿ ಮೀರಿ ಹೋದ್ರೆ ಯಕ್ಷಗಾನ ಎಲ್ಲಿ ಮುಟ್ಲೆ ಹೋಗ್ಲಿಕ್ಕೆ ಸಾಧ್ಯ ಹೇಳಿ? ಆದ ಕಾರಣ ದಯವಿಟ್ಟು ಅಂತ ಪರಿಸ್ಥಿತಿಗಳಿನ್ನು ಬರಬಾರದು ಅಂತ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ.
ಎಸ್ ಎಸ್, ಧನ್ಯವಾದಗಳು PATLA SATHISH SHETTY ಅವರು ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you.